ಇವನ್ ಏನ್ ಆಗ್ತಾರಲೇಪ್ಪ Nota Kannada.
ಏ ಯಾರಲ್ಲಿ? ಏ ಹೊಡೀರ ಅವ್ನ ಕಪಾಳ ಕೊಡಿರ ಅವನಿಗೆ, ಎರಡು ಎರಡು ಹೊಡ್ರಿ ಅವನಿಗೆ. ನಮಸ್ಕಾರ. ಇವಾಗಲೇ ಎಲೆಕ್ಷನ್ಗಳು ಸ್ಟಾರ್ಟ್ ಆಗಿದೆ. ಎಲೆಕ್ಷನ್ ಡೇಟ್ ಕೂಡ ಅನೌನ್ಸ್ ಆಗಿದೆ. ಯಾವ್ಯಾವ ಕ್ಷೇತ್ರಗಳಿಗೆ ಯಾವ್ಯಾವ ಅಭ್ಯರ್ಥಿ ಅನ್ನೋದು ಕೂಡ ಕೆಲವೊಂದು ಕ್ಷೇತ್ರಗಳಲ್ಲಿ ಡಿಕ್ಲರೇಷನ್ ಆಗೋಗಿದೆ ಆಲ್ರೆಡಿ. ಹೇಳಕ್ಕೆ ಬಂದಿರೋ ಒಂದು ವಿಚಾರ ಏನಪ್ಪ ಅಂತಂದರೆ, NOTA none of the above ಅನ್ನೋ ಒಂದು ಆಪ್ಷನ್ ಕೂಡ ಇದೆ. None of the above option ಈಗಿನ ಮಟ್ಟಿಗೆ ನಮ್ಮ ಭಾರತ ದೇಶದಲ್ಲಿ ತಿಳಿದ ಮಟ್ಟಿಗೆ ಯಾವುದೇ ರೀತಿಯ ಪವರ್ಫುಲ್ ಅಂತ ಆಪ್ಷನ್ ಅಲ್ಲ ಅನಿಸುತ್ತೆ. ಏನಕ್ಕಪ್ಪ ಅಂತಂದರೆ ಅಲ್ಲಿ ನನ್ ಆಫ್ the above ಒತ್ತೋ ಒಂದು ವರ್ಗವೇ ಇದೆ. ಏನಕ್ಕೆ ತಂದಿದ್ದಾರೋ ಏನಕ್ಕೆ ಬಿಟ್ಟಿದ್ದಾರೋ ಈ ಸರ್ಕಾರದವ್ರು ನನಗಂತೂ ಅದ್ರ ಬಗ್ಗೆ ಗೊತ್ತಿಲ್ಲ. ನೀವು 100 ಜನ ಇದ್ರಿ, 90 ಜನ ಆ none of the above vote ಹಾಕಿದ್ರಿ ಅಂತಂದರೆ ಅದಕ್ಕೆ ವ್ಯಾಲ್ಯೂ ಇಲ್ಲ. ಹೌದು, ನೀವು ಕೇಳ್ತಾ ಇರೋದು ನಿಜ, ಸತ್ಯ. ಇವಾಗಿರೋ ರಾಜತಂತ್ರ ವ್ಯವಸ್ಥೆಯಲ್ಲಿ 10 ಓಟು ಪಡೆದಿರ್ತಕ್ಕಂಥ ಏನಿರ್ತಾರೆ ಅವರು, ಅವರೇ ನಾಯಕರು. ಈ NOTA ಏನು ವ್ಯಾಲ್ಯೂ ಬರಲಿಲ್ಲ ಅದಕ್ಕೆ. ನೋಟಾಕ್ಕೆ ಇವಾಗ ಹೇಳಿದ್ನಲ್ಲ, ಕೆಲವೊಂದು ವರ್ಗನೇ ಇದೆ, ನಾನು ಹಾಕಿ ಬಂದೆ ಆಯಿತು ಖುಷಿ ಆಯಿತು, ಅದು ಇಲ್ಲ. ನೀವು ನಿಮ್ಮ 90 ಜನ ಹಾಕಿರ್ತಕ್ಕಂಥ ಓಟು ವೇಸ್ಟ್ ಆಗುತ್ತೆ ಒಂದು ಲೆಕ್ಕದಲ್ಲಿ. ವೇಸ್ಟ್ ಆಗಿಬಿಟ್ಟು 10 ಜನ ಹಾಕಿದಂಥ ಓಟುಗಳು ಬರುತ್ತೆ ಅಲ್ಲಿ, ಅವರು ನಾಯಕರಾಗ್ತಾರೆ. ಇವಾಗ ನೀವು NOTA ಆಪ್ಷನನ್ನು ಒಂದು ಸೈಡ್ ಇಟ್ಬಿಟ್ಟು ನೀವು ಒಂದು ನಿಮ್ಮದೇ ವಿಚಾರದಲ್ಲಿ ನಿನಗೆ ಯಾರು ಇಷ್ಟ ಇರಲ್ಲ, ನಿಮ್ಮ ಮತದಾರನಿಗೆ ಯಾರು ಇಷ್ಟ ಇರಲ್ಲ ಅವ್ರನ್ನ ಬಿಟ್ಟು ಬೇರೆ ಅಷ್ಟರಲ್ಲಿ 4-5 ಜನರಲ್ಲಿ ನೀವು ಯಾವುದಾದ್ರೂ ಒಬ್ಬರನ್ನ ಚಾಯ್ಸ್ ಮಾಡಿಕೊಂಡು ಅವ್ರಿಗೆ ನೀವು ಓಟ್ ಹಾಕಿದ್ರಿ ಅಂದರೆ ನೀವೇ ಓಟ್ ಹಾಕಿರೋ ಮನುಷ್ಯನೇ ಇಲ್ಲಿ ಆಗೋ ಚಾನ್ಸಸ್ಸು ಇರುತ್ತೆ. ಅದನ್ನು ಬಿಟ್ಟು ನಾವು NOTA ಹಾಕಿದ್ವಿ, ನಮ್ಮ ಕೆಲಸ ಮುಗೀತು, ಇಲ್ಲ. ಸ್ವಲ್ಪ ನೋಟಾಕ್ಕೆ ಪವರ್ ಕಡಿಮೆನೇ ಅಂತ ಅನ್ಬೋದು ಇಲ್ಲಿ. ಆಲ್ಮೋಸ್ಟ್ NOTA ಬಿಟ್ಟು ಟ್ರೈ ಮಾಡಿ, ನಿಮಗೆ ಯಾರು ಇಷ್ಟ ಅನ್ನಿಸ್ತಾರೋ. ಸಮರ್ಥ ನಾಯಕ ಅಂತ ಯಾರಿಗೆ ಹೇಳೋಕ್ಕಾಗಲ್ಲ, ನಿಮಗೆ ಯಾರು ಅಷ್ಟರಲ್ಲೇ ಬೆಟರ್ ಆಪ್ಷನ್ ಅಂತ ಯಾರು ಅನ್ನಿಸ್ತಾರೋ ಅವ್ರಿಗೆ ನೀವು ಓಟ್ ಹಾಕ್ಬೋದು. ನೀವು ಇವಾಗ ನಿಂತ್ಕೊಂಡಿರೋರು ಯಾರು ಸಮರ್ಥ ನಾಯಕ ಇರೋರೆಲ್ಲ ಕಳ್ಳರೆ. ಅದರಲ್ಲಿ ಸಣ್ಣ ಕಳ್ಳ ದೊಡ್ಡ ಕಳ್ಳ ಅಂತ ವಿಂಗಡಣೆ ಮಾಡಿಕೊಂಡು ನೀವು ಬೇಕಾದರೆ ಒಂದು ಆಪ್ಷನ್ ಇದೆ. ಅದನ್ನು ಬಿಟ್ಟು NOTA ಹಾಕಿದರೆ ಉಪಯೋಗ ಇಲ್ಲ, ಉಪಯೋಗ ಇಲ್ಲ. ಅದಕ್ಕೂ ಮೀರಿ NOTA ಆಪ್ಷನ್ ಬಿಟ್ಟು ಇನ್ನೊಂದಿದೆ, ಯಾರೋ ಜ್ಯೂಸ್ ಕುಡಿಯೋಕ್ಕೆ ಕೊಟ್ಟರು ಮತ್ತು ಯಾರೋ ಹಾಳಿ ಆರಿಸೋರು ಬಂದರು ಕೊಟ್ಟರು ಅಂತೇಳಿ ನೀವು ಮತನ ಮಾರ್ಕೊಂಡ್ರಿ, ನೀವು ಕೆಟ್ರಿ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರನೇ ಅಂತ ಇರುವಂಥ ನಮ್ಮ ಸರ್ಕಾರಕ್ಕೆ ನಾವು ಒಂದು ಕಾಂಟ್ರಿಬ್ಯೂಷನ್ ಮತ ಹಾಕೋಣ. ಸಿಕ್ತು ಒಂದು 5 ದಿನ 10 ದಿನ ಸಿಕ್ತು ನಮಗೆ ಅಂತೇಳಿ ಊರು ಬಿಟ್ಟು ಊರಿಗೆ ಹೋಗಿ ಮಜಾ ಮಾಡೋದು, ಓಟ್ ಹಾಕೋಣ, ನಮ್ಮ ರಾಜ್ಯತಾಂತ್ರಿಕ ವ್ಯವಸ್ಥೆಯನ್ನು ಗೆಲ್ಸೋಣ, ನಮ್ಮದೇ ಆದ ಸರ್ಕಾರನ ನಾವು ಕಟ್ಕೊಳ್ಳೋಣ, ಒಂದು ಸಮರ್ಥ ನಾಯಕತ್ವದ ಗುಣ ಹೊಂದಿರುವಂಥವ್ರನ್ನ ಆರಿಸೋಣ ಅನ್ನೋದು ಒಂದು ಇರಲಿ.
ಫೈನಲಿ ನೋಟಾಕ್ಕಿರೋ ಪವರ್ ಬಗ್ಗೆ ಹೇಳೋದಾದರೆ, ಬೇರೆ ಕಂಟ್ರಿಯಲ್ಲಿ ಅದಕ್ಕೆ ಪವರ್ ಇದೆ. 50%ಕ್ಕಿಂತ ಜಾಸ್ತಿ ಯಾರಾದರೂ NOTA ಹಾಕಿದರೆ ಅದು ರೀ ಎಲೆಕ್ಷನ್ ಆಗೋ ಸಂಭವ ಇರುತ್ತೆ. ಆದರೆ ಇಂಡಿಯಾದಲ್ಲಿ ಆ ಥರ ಯಾವುದೇ ರೀತಿಯಿಂದ ಇಲ್ಲ. ನೀವು ನೆಕ್ಸ್ಟ್ NOTA ನೆಕ್ಸ್ಟ್ ಆಪ್ಷನ್ ಯಾರು ವೋಟ್ ತೊಗೊಂಡಿರ್ತಾರೆ ಅವರೇ ವಿನ್ನರ್ ಆಗಿ ಹೊರಬರ್ತಾರೆ. ಆಮೇಲೆ ಇನ್ನೊಂದು, ಒಬ್ರದ್ದು ಅಲೆ ಐತಿ ಒಬ್ರದ್ದು ಹವಾ ಐತಿ ಅಂತೇಳಿ ನಿಂತಿರೋ ಕ್ಯಾಂಡಿಡೇಟ್ಗಳೇನಿರ್ತಾರಲ್ಲ, ನಾವು ಅವರಿಂದ ಗೆದ್ದು ಬಿಡ್ತೀವಿ ಇವರಿಂದ ಗೆದ್ದು ಬಿಡ್ತೀವಿ ಅನ್ನೋದಲ್ಲ. ನೀವು ಒಂದು ಸ್ವಲ್ಪ ಏನಾದರೂ ಮಾಡಿ ತೋರಿಸಿ. ನಿಮಗೂ ಒಂದು ಐಡೆಂಟಿಟಿ ಅನ್ನೋದು ಇರ್ತೈತೆ, ನಿಮಗೂ ಒಂದು ಐಡೆಂಟಿಟಿ ಅನ್ನೋದು ಬರಲಿ. 4 ಮಂದಿಗೆ ಕೆಲಸ ಮಾಡಿರಿ, ಶುದ್ಧ ನಾಯಕ ಅಂತ ಅನ್ಸ್ಕೊಳ್ರಿ. ಇದಕ್ಕೂ ಮೀರಿ ನಾನು ಜಾಸ್ತಿ ಏನು ಹೇಳಲ್ಲ.
ಇನ್ನು ನೋಟಾದ ಬಗ್ಗೆ ಮಾತಾಡಬೇಕಂತಂದರೆ, ನೋಟಾನ ಮೊದಲು ತಂದಿದ್ದು ನಮ್ಮ ಇಂಡಿಯಾ ಅಂತೂ ಅಲ್ಲ. ಮೊದಲು ಇದನ್ನು US ಅವರು ತೊಗೊಂಬಂದರು. ಅದಾದಮೇಲೆ ನೋಟಾದನ್ನ ಇಂಡಿಯಾದಲ್ಲೂ ಮಾಡಬೇಕು ಅಂತೇಳಿ ಒಂದು 2009ರಿಂದನೇ ಡಿಸ್ಕಷನ್ ನಡೀತಾ ಇತ್ತು. ಇದನ್ನು ಕೋರ್ಟಲ್ಲಿ ತೊಗೊಂಬಂದರು, ಕೋರ್ಟಲ್ಲಿ ವಾದ ವಿವಾದಗಳು ನಡೀತು. ಅದಾದಮೇಲೆ ನೋಟಾವನ್ನು ಇಂಡಿಯಾದಲ್ಲಿ 2013ರಲ್ಲಿ ಅಫಿಷಿಯಲಾಗಿ ತೊಗೊಂಬಂದರು. NOTA ತರೋಕ್ಕಿಂತ ಮುಂಚೆ ಬ್ಯಾಲೆಟ್ ಪೇಪರ್ ಏನು ಯೂಸ್ ಮಾಡ್ತಿದ್ರು, ಆವಾಗ ಕೆಲವೊಂದಿಷ್ಟು ವೋಟರ್ಸ್ ಏನು ಮಾಡ್ತಿದ್ರು, ಯಾವುದಕ್ಕೂ ವೋಟ್ ಹಾಕ್ಲಾರ್ದೇ ಅದನ್ನು ಅಲ್ಲೇ ಬಿಟ್ಟು ಹೋಗ್ತಾಯಿದ್ರು. ಕೆಲವೊಂದಿಷ್ಟು ಜನ ಎಲ್ಲ ಕ್ಯಾಂಡಿಡೇಟ್ಸ್ಗೆ ವೋಟ್ ಹಾಕಿ ಅದನ್ನು ವೇಸ್ಟ್ ಮಾಡ್ತಾಯಿದ್ರು. ಅದಾದಮೇಲೆ EVM ಮಿಷನ್ಗಳು ಬಂದು, EVM machine ಬಂದಮೇಲೆ ಈ ಆಪ್ಷನ್ ಬರಲಿಲ್ಲ. ಆವಾಗ ಯಾರಾದರೂ ಒಬ್ಬ ಕ್ಯಾಂಡಿಡೇಟ್ಸ್ಗೆ ಒತ್ತೋಗ್ತಾಯಿದ್ರು. ಕೆಲವೊಂದಿಷ್ಟು ಜನ ಯಾರೂ ಇಷ್ಟ ಇಲ್ಲ ಅಂತೇಳಿ ಬರ್ತಾನೆ ಇರಲಿಲ್ಲ ವೋಟ್ ಹಾಕೋಕ್ಕೆ. ಅದಕ್ಕಾಗಿ ಇದನ್ನು ಆಪ್ಷನ್ನ ತೊಗೊಂಬರ್ಬೇಕಂತೇಳಿ ಎಲೆಕ್ಷನ್ ಕಮಿಷನವರು ಕೋರ್ಟಿಗೆ ಅಪೀಲ್ ಮಾಡಿ ಕೋರ್ಟಿಂದ ಇದನ್ನು 2013ರಲ್ಲಿ ತೊಗೊಂಬಂದರು. 2013ರಲ್ಲಿ ಕೆಲವೊಂದಿಷ್ಟು ರಾಜ್ಯಗಳಲ್ಲಿ ಎಲೆಕ್ಷನ್ನಲ್ಲಿ ಯೂಸ್ ಮಾಡಿದರು. ಆದರೆ ಇಲ್ಲಿ ಒಂದು ಇಶ್ಯೂ ಏನಾಯ್ತಪ್ಪ ಅಂತಂದರೆ, ಇದನ್ನು ಎಲ್ಲ ಎಲೆಕ್ಷನ್ಗಳಲ್ಲಿ ಯೂಸ್ ಮಾಡ್ತಾಯಿದ್ರು. ಆಮೇಲೆ 2014ರಲ್ಲಿ ಇದನ್ನು ಇಂಡೈರೆಕ್ಟ್ ಎಲೆಕ್ಷನ್ಗಳಿಂದ ತೆಗೆದಾಕಿ ಡೈರೆಕ್ಟ್ ಎಲೆಕ್ಷನ್ಸ್ ಅಂದರೆ ನಮ್ಮ MLA elections ಆಗಿರ್ಬೋದು ಅಥವಾ ಇವಾಗ ಲೋಕಸಭೆ ಎಲೆಕ್ಷನ್ ಏನಿದೆ ಇದರಲ್ಲಿ ನೋಟಾನ ತೊಗೊಂಬಂದರು ಆಪ್ಷನ್ನು. ಬಟ್ ನೋಟಾಕ್ಕೆ ಯಾವುದೇ ಪವರನ್ನು ಕೊಡಲಿಲ್ಲ. ನೋಟಾದಲ್ಲಿ ಪವರ್ ಏನಿತ್ತು ಅಂತಂದರೆ, ಬೇರೆ ಕಂಟ್ರಿಗಳಲ್ಲಿ 50% ಮೇಲೆ ಯಾರಾದರೂ ಒಂದು ನೋಟಾಗೆ ಓಟ್ ಹತ್ತಿದರೆ ಅಲ್ಲಿ ಅದರ್ ಕ್ಯಾಂಡಿಡೇಟ್ಸ್ ಏನು ನಿಂತ್ಕೊಂಡಿರ್ತಾರೆ ಅವ್ರನ್ನೆಲ್ಲ ರಿಜೆಕ್ಟ್ ಮಾಡಿ ರೀ ಎಲೆಕ್ಷನ್ ಮಾಡ್ತಾಯಿದ್ರು. ಆದರೆ ಇಂಡಿಯಾದಲ್ಲಿ ಈ ಆಪ್ಷನ್ ಇನ್ನೂವರೆಗೂ ತಂದಿಲ್ಲ, ಮುಂದೆ ತರ್ತಾರೋ ಏನೋ ಗೊತ್ತಿಲ್ಲ. ಬಟ್ ತಂದರೆ ತುಂಬ ಒಳ್ಳೆಯದು. ಬಟ್ ತರಲಿಲ್ಲ ಅಂದರೆ ದಯವಿಟ್ಟು ನೋಟಾನ ಯೂಸ್ ಮಾಡಬೇಡಿ. ನೀವು NOTA ಯೂಸ್ ಮಾಡಿದ್ರೆ ನನ್ನ ಅನಿಸಿಕೆ ಪ್ರಕಾರ ವೇಸ್ಟ್ ಆಗುತ್ತೆ ಆ ಓಟ್ ಅಂತಲೇ ಹೇಳ್ಬೋದು. ನೋಟಾಕ್ಕೆ ಯೂಸ್ ಮಾಡೋಕ್ಕಿಂತ ಯಾರೋ ಬೆಟರ್ ಕ್ಯಾಂಡಿಡೇಟ್ ಯಾರೇ ಇದ್ದರೂ ಅವ್ರನ್ನ ಚೂಸ್ ಮಾಡೋದು ತುಂಬ ಒಳ್ಳೆಯದು. ಇನ್ನು ಇದನ್ನು ನೋಟಾನ ಇಂಡಿಯಾದವ್ರು ತೊಗೊಂಬಂದಂಥ 14th country ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಬೇರೆ ಕಂಟ್ರಿಗಳಲ್ಲೂ ಈ ಆಪ್ಷನ್ಸ್ ಇದೆ. ಎಸ್ಪೆಷಲಿ ನಮ್ಮ ನೇರ ರಾಷ್ಟ್ರ ಬಾಂಗ್ಲಾದೇಶಲ್ಲಿ ಕೂಡ ಈ ಆಪ್ಷನ್ಸ್ ಇದೆ. ಇನ್ನು US ಅಲ್ಲಿ ಮೊದಲೇ ತಂದಿರೋದ್ರಿಂದ ಅದರಲ್ಲಿ ಅವರು ಪವರನ್ನು ಕೊಟ್ಟಿದ್ದಾರೆ ನೋಟಾಗೆ. ಬಟ್ ಇಂಡಿಯಾದಲ್ಲಿ ಈ ರೀತಿ ಮಾಡೋದ್ರಿಂದ ಒಂದು ರೀಸನ್ನು ಹೇಳ್ಬೋದು, ದುಡ್ಡು ಖರ್ಚು ತುಂಬ ಖರ್ಚಾಗುತ್ತೆ ಅಂತ. ಯಾಕಂದರೆ ಒಂದು ಕಂಟ್ರಿಯಲ್ಲಿ ಎಲೆಕ್ಷನ್ ನಡೆಸ್ಬೇಕಂದ್ರೆ ಎಷ್ಟು ದುಡ್ಡು ಖರ್ಚಾಗುತ್ತೆ ಅನ್ನೋದು ನಿಮ್ಗೆ ಗೊತ್ತೇ ಇರುತ್ತೆ. ಒಂದು ವೇಳೆ ರೀ ಎಲೆಕ್ಷನ್ ಆದರೆ ತುಂಬ ದುಡ್ಡು ಖರ್ಚಾಗುತ್ತೆ ಅಂತೇಳಿ ಅದನ್ನು ಬಹುಶಃ ತಂದಿಲ್ಲ ಅನಿಸುತ್ತೆ ಆಪ್ಷನ್ನು.
ಬಟ್ ತಂದರೆ ತುಂಬ ಒಳ್ಳೆಯದು ಅಂತ ನನಗನ್ಸಿಕೆ.
ಭಾರತ ಸಂವಿಧಾನ ನಮಗೆ ವೋಟ್ ಹಾಕುವ ಅಧಿಕಾರ ನೀಡಿದೆ. ಪ್ರಜಾಪ್ರಭುತ್ವಕ್ಕೆ ನಮ್ಮ ಓಟುಗಳೇ ತಳಹದಿ. ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರು ಹೋಗಿ ಓಟ್ ಹಾಕಿ ಬನ್ನಿ. ಓಟ್ ಹಾಕೋದು ನಮ್ಮ ಕರ್ತವ್ಯ. ಮತ್ತು ಇನ್ನೊಂದು, ಯಾವುದೇ ಆಮಿಷಕ್ಕೊಳಗಾಗದೆ ನೀವು ಓಟ್ ಹಾಕಿ ಬನ್ನಿ. ವ್ಯಕ್ತಿಗಾದರೂ ಹಾಕಿ, ಒಂದು ಪಕ್ಷಕ್ಕಾದರೂ ಹಾಕಿ, ನೋಟಕ್ಕಾದರೂ ಹಾಕಿ, ಮೊದಲು ಓಟ್ ಹಾಕಿ.
ಇನ್ನು ನೀವು ಎಲೆಕ್ಷನಿಗೆ ಬೂತಿಗೆ ಹೋದಾಗ, ಎಲೆಕ್ಷನ್ ವೋಟ್ ಹಾಕೋಕೆ ಹೋದಾಗ ನಿಮಗೆ ಅಲ್ಲಿ ಕೆಳಗಡೆ ಫೈನಲ್ ಆಗಿ ಅಂದರೆ ಎಲ್ಲ ಅಭ್ಯರ್ಥಿಗಳ ಹೆಸರನ್ನ ನಂತರ ನಿಮಗೆ NOTA ಸಿಗುತ್ತೆ. ನೀವು ಇಷ್ಟ ಆದರೆ ಯಾವುದೇ ಅಭ್ಯರ್ಥಿಗಳಿಗೆ ಹಾಕಿ, ನಿಮ್ಗೆ ಯಾರು ಇಷ್ಟ ಇಲ್ಲ ಅನ್ನೋದಾದರೆ ಆರಾಮಾಗಿ ಫೇರ್ಫುಲ್ಲಾಗಿ ನೀವು ನೋಟಾಗೆ ಹಾಕ್ಬೋದು. ಇದನ್ನು ನೀವು ಮಾಡೋಕ್ಕಿಂತ ಮುಂಚೆ ಒಂದು ಸಿಂಪಲ್ ಆದ ಒಂದು ಕೆಲಸ ಇದೆ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಒಂದು ಸಬ್ಸ್ಕ್ರೈಬ್ ಬಟನ್ ಕೆಳಗಡೆ ಇದೆ, ಅದನ್ನು ನೀವು ರೆಡ್ ಕಲರ್ ಬಟನ್ನ ಜಸ್ಟ್ ಟಚ್ ಮಾಡಿ, ಅದರಿಂದ ನಮಗೆ ತುಂಬಾ ಎನರ್ಜಿ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ನಾವು ಇಷ್ಟೊತ್ತು NOTA ಹಾಕೋದು waste, NOTA waste, NOTA waste ಅಂತಲೇ ಹೇಳ್ತಾ ಇದ್ವಿ. ಅದಕ್ಕೊಂದು ರೀಸನ್ ಏನಪ್ಪ ಅನ್ನೋದಾದರೆ, ಇಲ್ಲಿ ನೀವು ಟೋಟಲಾಗಿ ಒಂದು 100 ಜನ ವೋಟ್ ಮಾಡಿದಿರಿ, ಒಂದು 5 ಜನ ಅಭ್ಯರ್ಥಿಗಳಲ್ಲಿ ನೀವು 100 ಜನ ವೋಟ್ ಮಾಡಿದಿರಿ ಅನ್ನೋದಾದರೆ 100 ಜನದಲ್ಲಿ 90 ಜನ ನೀವು NOTA ಹಾಕಿದ್ದೀರಿ. ಇನ್ನು 5ರಿಂದ 10 ಜನ ಒಂದು ಒಬ್ಬ ಯಾವುದೋ ಎಲ್ಲ ಕ್ಯಾಂಡಿಡೇಟಿಗೆ ವೋಟ್ ಮಾಡಿದ್ದಾರೆ ಅಂದರೆ ನೀವು 90 ಜನ ಹಾಕಿರೋ ವೋಟು ಸಹ ನಿಜವಾಗ್ಲೂ ವೇಸ್ಟ್ ಆಗುತ್ತೇನೆ ಅಂತಲೇ ಹೇಳ್ಬೋದು. ಯಾಕಂದರೆ ನಿಮ್ಮ 90 ಜನದ ವೋಟನ್ನು ಅವರು ಕೇವಲ ಕೌಂಟ್ನಲ್ಲಿ ತೋರಿಸ್ತಾರೆ, ಅದಕ್ಕೆ ಯಾವುದೇ ರೀತಿ ಅಧಿಕಾರ ಇರೋದಿಲ್ಲ. ಇನ್ನು ಮಿಕ್ಕ ಅಂದರೆ 5ರಿಂದ 10 ವೋಟ್ ಯಾವ ಅಭ್ಯರ್ಥಿ ತೊಗೊಂಡಿರ್ತಾನೆ ಅವನೇ ವಿನ್ನರ್ ಅಂತ ಅನೌನ್ಸ್ ಆಗುತ್ತೆ. ಈ ಕಾರಣಕ್ಕೆ ನಾವು ನೋಟಾಕ್ಕೆ ಪವರ್ ಇಲ್ಲ, ಪವರ್ ಇಲ್ಲ ಅಂತ ಹೇಳ್ತಾ ಇದ್ದೀವಿ. ಇನ್ನು ಇಂಡಿಯಾದಲ್ಲಿ ಇಷ್ಟು ಪವರ್ ಇಲ್ಲ ಅಂದಮೇಲೆ ಇಂಡಿಯಾದಲ್ಲಿ ಯಾಕೆ ನೋಟನ ತೊಗೊಂಬಂದರು ಅಂತ ಹೇಳೋದಾದರೆ ನೋಡ್ತಾ ಇರ್ಬೋದು. ಇಲ್ಲೇನಾಗುತ್ತೆ, ನೋಟಾದ ಕೌಂಟ್ಗಳು ಅಂದರೆ ನೋಟಾಕ್ಕೆ ಬೀಳುವ ವೋಟ್ಗಳ ಕೌಂಟ್ ಜಾಸ್ತಿ ಆದಷ್ಟು ಈ ಎಲ್ಲ ಕ್ಯಾಂಡಿಡೇಟ್ಗಳಿಗೂ ಮತ್ತು ಎಲ್ಲ ಪಾರ್ಟಿಗಳಿಗೂ ಒಂದಿದು ಎಚ್ಚರಿಕೆ ಗಂಟೆನೇ ಅಂತಲೇ ಹೇಳ್ಬೋದು. ಹೌದು, ನೀವು ಹೆಚ್ಚು ಹೆಚ್ಚಾಗಿ ನೋಟಾಗಿ ಏನಾದರೂ ವೋಟ್ ಮಾಡಿದ್ದೇ ಆದಲ್ಲಿ ನೆಕ್ಸ್ಟ್ ಟೈಮ್ ನೀವು ಯಾವ ಕ್ಷೇತ್ರದಲ್ಲಿ ವೋಟ್ ಮಾಡಿರ್ತೀರೋ ನೆಕ್ಸ್ಟ್ ಟೈಮಲ್ಲಿ ಏನಾದರೂ ಈ ಸಾರಿ NOTA ವೋಟ್ ಜಾಸ್ತಿ ಬಿದ್ದಿದ್ದೆ ಆದಲ್ಲಿ ನೆಕ್ಸ್ಟ್ ಟೈಮು ಆ ಪಾರ್ಟಿಗಳಾಗಿರ್ಬೋದು, ಆ ಅಭ್ಯರ್ಥಿಗಳಾಗ್ಬೋದು ಎಚ್ಚೆತ್ಕೋಬೋದು ಅಥವಾ ಒಳ್ಳೆ ಕೆಲಸ ಮಾಡ್ಬೋದು ಅನ್ನೋ ಒಂದು ಒಳ್ಳೆ ಹೋಪ್ ಇಟ್ಕೊಂಡು ಇಂಡಿಯಾದಲ್ಲಿ ಈ ನೋಟನ್ನು ತೊಗೊಂಬಂದಿದ್ದಾರೆ. ಇದನ್ನು ಜನ ಯಾವ ರೀತಿ ಬಳಸ್ಕೊತಾರೆ ಮತ್ತು ರಾಜಕಾರಣಿಗಳು ಇದನ್ನು ಯಾವ ರೀತಿ ಬಳಸ್ಕೊತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನನ್ನ ಅನಿಸಿಕೆ ಪ್ರಕಾರ ನೀವು ನೋಟಾಕ್ಕೆ ಹಾಕೋಕ್ಕಿಂತ ಸ್ವಲ್ಪ ಇಂಪಾರ್ಟೆನ್ಸು ಒಬ್ಬ ವ್ಯಕ್ತಿಗೆ ಹಾಕೋಕೆ ಕೊಡಿ ಅಂತಲೇ ಹೇಳ್ತೀನಿ ನಾನು. ಅದೇ ಬೆಟ್ರ್ ಚಾಯ್ಸ್ ಅನಿಸುತ್ತೆ. ಯಾಕಂದರೆ ನೋಟಾನ ಈ ರೀತಿ ನಾನು ಹೇಳಿದ್ನಲ್ಲ, ಬೆಟರ್ ಅಭ್ಯರ್ಥಿಗಳನ್ನು ನಾವು ಸೆಲೆಕ್ಟ್ ಮಾಡೋಕೆ ಯೂಸ್ ಮಾಡೋದೇ ಬೆಟರು. NOTA ಸದ್ಯಕ್ಕೆ ಪವರ್ಲೆಸ್ ಅಂತಲೇ ಹೇಳ್ಬೋದು ಇಂಡಿಯಾದಲ್ಲಿ. ಆವಾಗಲೇ ಅವ್ರು ಹೇಳ್ದಂಗೆ ಒಂದು 50%ಗಿಂತಲೂ ಹೆಚ್ಚಿನ ಓಟ್ ಏನಾದರೂ ನೋಟಾಕ್ಕೆ ಬಿದ್ದು ಅದು ರೀ ಎಲೆಕ್ಷನ್ ಆಗೋ ರೀತಿ ಏನಾದರೆ ಅದು ಒಳ್ಳೆ ಆಪ್ಷನ್ ಅಂತಲೇ ಹೇಳ್ಬೋದು. ಇದನ್ನು ಸದ್ಯಕ್ಕೆ ಇಂಡಿಯಾದಲ್ಲಿ ಯಾಕೆ ತೊಗೊಂಬಂದಿಲ್ಲ ಅಂತ ನೋಡಿದ್ರೆ, ಇಂಡಿಯಾ ಅಂತ ಒಂದು ಕಂಟ್ರಿಯಲ್ಲಿ ಮತ್ತೆ ಮತ್ತೆ ಎಲೆಕ್ಷನ್ಗಳನ್ನ ಮಾಡೋದು ಅಷ್ಟೊಂದು ಸುಲಭದ ವಿಷಯ ಅಲ್ಲ, ನಮಗೂ ಗೊತ್ತು ನಿಮಗೂ ಗೊತ್ತು ಅದು. ಆದ ಕಾರಣ ಇವರು ಇದೊಂದು ಸಿಂಪಲ್ ವೇನ ತೊಗೊಂಬಂದಿದ್ದಾರೆ. ನೋಟಾದಲ್ಲಿ ಕೇವಲ ನೀವು ಹಾಕಿರೋ ಒಂದು ವೋಟ್ ಕೌಂಟ್ ಆಗುತ್ತೆ, ಅಂದರೆ ಟೋಟಲಾಗಿ ನೀವು ಎಷ್ಟು ವೋಟ್ಗಳು ನೋಟಕ್ಕೆ ಬಿದ್ದಿದ್ದೀವಿ ಅನ್ನೋದು ಕೌಂಟ್ ಆಗುತ್ತೆ. ಆದರೆ ಅದಕ್ಕೆ ಯಾವುದೇ ಪವರ್ಗಳು ಇರೋದ್ರಿಲ್ಲ. ಇದೊಂದು ರೀತಿ ನೋವಿನ ವಿಚಾರ ಅಂತಲೇ ಹೇಳ್ಬೋದು. ಇನ್ನು ನೋಟಾದ ಬಗ್ಗೆ ತುಂಬಾ ವಾಟ್ಸಪ್ ಮೆಸೇಜ್ಗಳು ಬರ್ತವೆ. ಕೆಲವೊಂದು ಪಾರ್ಟಿಗಳು ಇದನ್ನು ಮಿಸ್ಕನ್ಸೆಪ್ಷನ್ ಅಂದರೆ ನಿಮಗೆ ತಪ್ಪಾದ ಒಂದು ಅರ್ಥದಲ್ಲಿ ಇದನ್ನು ತಿಳಿಸ್ಕೊಡ್ತಾರೆ. ಆದ ಕಾರಣ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅಂದರೆ ಮಾಹಿತಿಪೂರ್ಣವಾಗಿದೆ, ನಿಮಗೆ NOTA ಬಗ್ಗೆ ಒಂದು ಸ್ವಲ್ಪನಾದರೂ ನೀವೇನಾದರೂ ತಿಳ್ಕೊಂಡಿದ್ದೀರಿ ಅನ್ನೋದಾದರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ದಯವಿಟ್ಟು ಶೇರ್ ಮಾಡಿ. ನೋಟಾದ ಒಂದು ಒಳ್ಳೆಯದು ಅಥವಾ ಕೆಟ್ಟದು ಅದು ನಿಮ್ಮ ಪರ್ಸ್ನಲ್ ವಿಚಾರ, ಆದರೆ ಅದ್ರ ಬಗ್ಗೆ ಒಂದು ಮಾಹಿತಿ ಇರೋದು ತುಂಬ ಒಳ್ಳೆಯದು ಅಂತ ನಾನು ಅನ್ಕೊತೀನಿ.
ಅಲ್ಲಮ್ಮ, ನೀನು ಓಟ್ ಹಾಕಿದಲ್ಲ, ಅವ್ರಿಗೆ ಹಾಕಿದ್ರ ಇವ್ರಿಗೆ ಹಾಕಿದ್ರ? ಹಾಂ,
ನಾನು ಯಾರ್ಯಾರು ಹಾಕ್ತೀನಿ ರೀ, ನಾನು ನೋಟಕ್ಕೆ ಹಾಕ್ತೀನಿ, ನಿಮಗೆ ಯಾಕೆ ಬೇಕು?
ಏ ಮೊದಲು ಮೈಕ್ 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 ನೀ ಮೈಕ್ ಕೊಟ್ರೆ ನಿನ್ನ ಕೈಯಾಗ ತೆಗಿ, ಮೈಕ್ ಕೊಡ್ಬೇಡ. ಆಮೇಲೆ ಇನ್ನೊಂದು ಮೇನ್ ಥಿಂಗ್, ನೀವು ಅವ್ರಿಗಾರ ಓಟ್ ಹಾಕ್ರಿ, ಇವ್ರಿಗಾರ ಓಟ್ ಹಾಕ್ರಿ, ಯಾರಿಗಾರ ಓಟ್ ಹಾಕ್ರಿ, NOTA ಬಿಟ್ಟು ಓಟ್ ಹಾಕ್ರಿ. ಆಮೇಲೆ ಅದಕ್ಕೂ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಐತಿ, ಕೆಳಗಡೆ ಸಬ್ಸ್ಕ್ರಿಪ್ಷನ್ ಬಟನ್ ಐತಿ, ಒತ್ತಬೇಕು. ಸಬ್ಸ್ಕ್ರಿಪ್ಷನ್ ಬಟನ್ ಕೆಂಪದೈತಲ್ರಿ, ಲಾಲ್, ಅದನ್ನು ಒತ್ತಬೇಕು. ನೀವು ಒತ್ತಲಿಲ್ಲ ಅಂದ್ರೆ ಏ ಇವನು ಜಂಡು ಮಾಮಚ್ ಕೊಡ್ರೆ ಹಂಗೆ ಕೊಟ್ಟೆ ಅಲ್ಲಿ. ಹ್ಞೂ,
ಅಣ್ಣ ವಿಕ್ಸ್ ಹಚ್ಚಿದ್ದೆ ಅದಕ್ಕೆ.
ಎಲ್ಲ ಹೇಳ್ದಂಗೆ ಸಬ್ಸ್ಕ್ರೈಬ್ ಮಾಡಿದ್ರಲ್ಲ?
ಹಂಗ ಮಕ್ಳು ಗಂಟಿ ಬಿಟ್ಟೆ ಅಲ್ಲೋ ತಂದೆ.
ಹಾಂ, ಗಂಟೆ ಹೊಡ್ರಿ.